Hi friends, welcome back to Ridhi vlogs in Kannada. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ತುಂಬ ದಿವಸದಿಂದ ವೀಡಿಯೋ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನನ್ನ ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಪರವಾಗಿಲ್ಲ, ಇವತ್ತಿಂದ ನಾನು ವಿಡಿಯೋ ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಹೊಸ ವ್ಲಾಗ್ ಬರ್ತಾ ಹೋಗ್ತದೆ. ಇಷ್ಟು ದಿವಸ ಯಾಕೆ ಮಾಡಲಿಲ್ಲ ಅಂತ ಕೇಳಬೇಡಿ, ಯಾಕಂದರೆ ಕೆಲವು ಕಾರಣಗಳಿಂದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಸ್ಕೂಲಿಗೆ ಮಗಳಿಗೆ ರಜೆ ಇದೆ, ಹಾಗೆ ಅವಳು ಮನೆಯಲ್ಲೇ ಇರ್ತಾಳೆ. ಹಾಗೆ ಅಲ್ಲಿ ಇಲ್ಲಿ ಹೋಗ್ತಾ ಇರುವಾಗ ಹಾಗೆ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಸ್ವಲ್ಪ ಗ್ಯಾಪ್ ತಗೊಂಡೆ. ಇನ್ನು ಮುಂದೆ ಹಾಗೆ ಆಗಲ್ಲ, ವ್ಲಾಗ್ ಹಾಕ್ತಾ ಹೋಗ್ತೀನಿ, ನೀವು ನೋಡಿ ಸಪೋರ್ಟ್ ಮಾಡಿ. ಈಗ ತುಂಬ ಬೇಸಿಗೆಗಾಲ ಅಲ್ಲ, ತುಂಬ ಸೆಕೆ ಅಂದರೆ ಸೆಕೆ. ಉಡುಪಿ ಸೈಡೆಲ್ಲ ಮಳೆನೇ ಇಲ್ಲ. ಹೀಗೆ ಏಪ್ರಿಲ್ ಮೇ ಅಂದರೆ ತುಂಬ ಸೆಕೆ ಅಂದರೆ ತುಂಬ ಸೆಕೆ. ಹೀಗೆ ಆಗ್ತಾ ಹೋದರೆ ನೀರು ಸಮಸ್ಯೆ ಬರ್ಬೋದು. ಹಾಗಾಗಿ ಬೋರ್ ಆಗ್ತಾಯಿತ್ತು. ಎಲ್ಲಿ ಈ ಸೆಕೆಗೆ ಎಲ್ಲಿ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ವ್ಲಾಗ್ ಆದರೆ ಮಾಡಿ ಸ್ವಲ್ಪ ಟೈಮ್ ಹೋಗ್ತದಲ್ಲ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತು ವಿಡಿಯೋ ಮಾಡುವ ಅಂತ ಸಮಯ ಅಂದರೆ ಫ್ರೀ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಹೀಗೆ ನನ್ನ ವ್ಲಾಗ್ ನಾಳೆಯಿಂದ ಬರ್ತಾ ಹೋಗ್ತದೆ, ನೀವು ಸಹ ಸಪೋರ್ಟ್ ಮಾಡಿ. ಹಾಗೆ ಕೆಲವೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ಸಿಕ್ಕಿದ್ರು ನಮ್ಮೂರಲ್ಲೇ, ಯಾಕೆ ವೀಡಿಯೋ ಮಾಡಲ್ಲ, ಯಾಕೆ ವೀಡಿಯೋ ಬರ್ತಾ ಇಲ್ಲ, ತುಂಬ ದಿವಸ ಆಯಿತು, ನಾವು ನೋಡ್ತೀವಿ ನಿಮ್ಮ ವ್ಲಾಗ್, ಯಾಕೆ ವೀಡಿಯೋ ಹಾಕಲ್ಲ ಅಂತ ಕೇಳ್ತಾ ಇದ್ರಿ. ಸಾರಿ, ಎಲ್ಲರಿಗೆ ಸಾರಿ ಅಂತ ಕೇಳ್ತೀನಿ. ಹಾಗೆ ವ್ಲಾಗ್ ಮಾಡ್ತೀನಿ, ಅವರಿಗೆ ಅದೇ ಹೇಳಿದ್ದೆ, ವ್ಲಾಗ್ ಮಾಡ್ತೀನಿ ಅಂತ, ಹಾಕ್ತೀನಿ ಅಂತ. ಸ್ವಲ್ಪ ಟೈಮ್ ತೊಗೊಂಡೆ, ಮತ್ತು ಸ್ವಲ್ಪ ದಿವಸ ಶಾಪಿಗೆ ಹೋದೆ ಇವ್ರ ಜೊತೆ, ಮತ್ತು ಅಲ್ಲೂ ಬೋರ್ ಆಯಿತು. ಹಾಗೆ ಈಗ ಬೇಸಿಗೆ ಎಲ್ಲ ಎಲ್ಲಿ ಹೋಗೋದು ಬೇಡ ಅಂತ ಆಗ್ತದೆ. ಮಗಳು ಕೂಡ ಮನೆಯಲ್ಲೇ ಇದ್ದಾಳೆ, ಅವಳ ಜೊತೆ ಆಟ ಆಡೋದು, ಇಲ್ಲೇ ಟೈಮ್ ಪಾಸ್ ಆಗ್ತಾ ಹೋಗ್ತಿದೆ. ಹಾಗೆ ಅದು ಇವಳ ಜೊತೆ ಇದ್ದು ಇದ್ದು ಕೂಡ ಬೋರ್ ಆಯಿತು. ಹಾಗಾಗಿ ಸ್ವಲ್ಪ ವೀಡಿಯೋ ಕೂಡ ಮಾಡಿ ಸ್ವಲ್ಪ ಟೈಮ್ ಹೋಗ್ತದಲ್ಲ ಅಂತ ಅಂದ್ಕೊಂಡು ವೀಡಿಯೋ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದ ಹೊಸ ಹೊಸ ವೀಡಿಯೋ ಬರ್ತಾ ಹೋಗುತ್ತೆ. ನೀವು ಸಹ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋ ಕಳಿಸಿ ಸಪೋರ್ಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಏನೇ ಇದ್ದರೂ ಕಮೆಂಟ್ ಮೂಲಕ ನನಗೆ ಮೆಸೇಜ್ ಮಾಡ್ಬೋದು. ಹಾಗೆ ನನ್ನ ಮಗಳು ಕೂಡ ಕಾಯ್ತಾ ಇದ್ದಾಳೆ, ಯಾವಾಗ ವಿಡಿಯೋ ಮಾಡ್ತೀಯ. ಅವಳೊಬ್ಬೊಬ್ಬಳೇ "Hi friends, welcome back to" ಹಾಗೆಲ್ಲ ಹೇಳ್ತಾ ಇರ್ತಾಳೆ. ಅಯ್ಯೋ, ಇವತ್ತು ನಾನು ಸ್ಟಾರ್ಟ್ ಮಾಡುವ ನೋಡ್ತಾ ಅವಳಿಗೆ ಸಹ ಖುಷಿ ಆಯಿತು. ನನ್ನ ಮಗಳನ್ನು ಕೂಡ ನೀವು ನೋಡಲಿಕ್ಕೆ ತುಂಬ ಇಷ್ಟಪಡ್ತೀರಾ, ಅವಳ ಆಟ ಅದೆಲ್ಲ. ಎಲ್ಲಿದ್ದಾಳೆ ಅಂತ ನೋಡ್ಬೋದು ನೋಡಿ, ಇಲ್ಲೇ ಆಟ ಆಡ್ತಾ ಇದ್ದಾಳೆ, ನನ್ನ ಹಿಂದೆನೇ ಇದ್ದಾಳೆ. ನಾನು ಬರಬೇಕಾ ಬರಬೇಕಾ ವೀಡಿಯೋಗೆ ಅಂತ ಕೇಳ್ತಾ ಇದ್ದಾಳೆ. ತುಂಬ ಉದ್ದಾಗಿದ್ದಾಳೆ. ಮತ್ತು ಸ್ಕೂಲಿಗೆಲ್ಲ ರಜೆ, ಬರೀ ಆಟ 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 ಆಗಿದೆ. ಹಾಯ್ ಹಾಯ್ ಹೇಳು. Hi friends. <laughs> ಮತ್ತೆ ರಜೆನಾ? ಹೌದಾ? ಹ್ಞೂ, ಹಲ್ಲೆಲ್ಲ ಹೋಗಿದೆ ನೋಡಿ. <laughs> ಈ ಬೇಸಿಗೆಯಲ್ಲಿ ಸ್ಕೂಲ್ಗೆ ರಜೆ ಯಾಕಾದರೂ ಕೊಟ್ಟರು ಅಂತ ಅಂದ್ಕೊಳ್ತೀವಿ. ಯಾಕಂದರೆ ನಮಗೆ ಫುಲ್ ಬೋರ್ ಅಂದರೆ ಬೋರ್ ಆಗಿ ಹೋಗಿದೆ, ಎಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ. ಮತ್ತು ಇವರು ಬರೀ ಆಟ ಆಡೋದು, ಆಟ ಆಡೋದು, ಆಟ ಆಡೋದು ಬರೀ ಇದೆ ನೋಡಿ. ಬಿದ್ದು ಗಾಯ ಮಾಡ್ಕೊಂಡಿದ್ದಾಳೆ ತುಂಬ, ಕಾಣಿಸ್ತಾ? ಅದು ಈ ಕಡೆ ಒಂದಾಗಿತ್ತು, ಇಲ್ಲೊಂದಾಗಿತ್ತು, ಇಲ್ಲಿ ಅದು ಕಮ್ಮಿ ಆಗಿದೆ. ಈಗ ಇದು ಒಂದು ಸ್ಟಾರ್ಟ್ ಆಗಿದೆ. ಇದು ಸ್ಟಾರ್ಟ್ ಆಗಿ ತುಂಬ ದಿನ ಆಯಿತು, 2 ವಾರ ಆಗ್ತಾ ಬಂತು. ತಾಗಿಸ್ತಾನೇ ಇದ್ದಾಳೆ, ತುಂಬ ದಿನದಿಂದ ತಾಗಿಸ್ತಾನೇ ಇದ್ದಾಳೆ. ನಾನೊಮ್ಮೆ ತಾಗಿಸ್ದೆ, ಮತ್ತು ಅವಳಿಗೆ ಬಟ್ಟೆ ಎಲ್ಲ ಹಾಕುವಾಗ ತುಂಬ ತಾಗಿ ಅದು ರಕ್ತ ಬರುತ್ತೆ, ಹಾಗಾಗಿ ಅದು ನಿಲ್ತಾನೇ ಇಲ್ಲ. ಹಾಗಾಗಿ ಇದೇ ಆಗ್ತಾ ಉಂಟು. ಆ ನೋವಿಂದ ಜ್ವರ ಕೂಡ ಬಂದಿತ್ತು 2 ದಿವಸ. ಈಗ ಇವತ್ತಿಂದ ಕಮ್ಮಿ ಉಂಟು ಸ್ವಲ್ಪ ಜ್ವರ. ಮತ್ತು ಮಧ್ಯಾಹ್ನ ಊಟ ಮಾಡಿ ಎಲ್ಲ ಸ್ನಾನ ಮಾಡಿ ಮಲಗಿಸಿದಾದ್ಮೇಲೆ ಸ್ವಲ್ಪ ಜ್ವರ ಬರ್ತದೆ ನೋವಿಗೆ, ಅಂದರೆ ಬೆಳಿಗ್ಗೆಯಿಂದ ಆಟ ಆಡ್ತಾ ಇರ್ತಾಳೆ ಹಾಗಾಗಿ. ಓಕೆ ಫ್ರೆಂಡ್ಸ್, ನಾನೀಗ ಅಡುಗೆ ಮಾಡಬೇಕು. ಅಡುಗೆ ಆಗಲಿಲ್ಲ. ನಾನಿವತ್ತು ಕುಂಬಳಕಾಯಿ ಸಾಸಿವೆ ಅಂತ ನಮ್ಮದ್ರಲ್ಲಿ ಮಾಡ್ತಾರೆ, ಕೋಳೆ ಸಸಮ್ ಅಂತ ಹೇಳ್ತಾರೆ. ಅದು ಹೇಗೆ ಮಾಡೋದಂತ ನಿಮಗೆ ಕೂಡ ತೋರಿಸ್ತೀನಿ. ತುಂಬ ಆಫ್ಟರ್ ಲಾಂಗ್ ಟೈಮ್ ನಂತರ ನಾನು ಅಡುಗೆ ನಿಮಗೆ ತೋರಿಸ್ತಿದ್ದೀನಿ. ನೀವು ಸಹ ನೋಡಿ ಟ್ರೈ ಮಾಡಿ ಕುಂಬಳಕಾಯಿದ್ದು. ಹೋಗುವ, ಈಗ ಅಡುಗೆ ಮಾಡುವ. ನೀನೆಂತ ಮಾಡ್ತೀಯ? ನೀನು ಆಟ ಆಡು ಆಯಿತಾ? ನೀನು ಟಿವಿ ನೋಡು, ನಾನು ಟಿವಿ ಹಾಕಿ ಕೊಡ್ತೀನಿ, ನೀನು ಟಿವಿ ನೋಡು ಆಯಿತಾ? ಹ್ಞೂ, ಬಾಯ್ ಬಾಯ್ ಹೇಳು.
ಬಾಯ್.
ಅವಳು ಆಟ ಆಡಲಿ, ನಾನು ನಿಮಗೆ ಅಡುಗೆ ಹೇಗೆ, ಅದು ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ದಿನ ನಂತರ ನಿಮಗೆ ಅಡುಗೆ ತೋರಿಸ್ತಿದ್ದೀನಿ, ಎಂತ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ರೆಡಿ ಮಾಡಿ ಇಟ್ಟಿದ್ದೀನಿ ನಿಮಗೆ ಒಂದು ರೆಸಿಪಿ ತೋರಿಸುವ ಅಂತ. ಇಲ್ಲಿ ನಾನು ಬೂದುಗುಂಬಳ ಹೇಳ್ತಾರಲ್ಲ, ಅದನ್ನು ಸಿಪ್ಪೆ ತೆಗೆದು ಅದರದ್ದು ಇಲ್ಲಿ ಇದಿರುತ್ತಲ್ಲ ಬೀಜಗಳೆಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ಬೆಲ್ಲ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ, ಮತ್ತು ಇಲ್ಲಿ ನಾನು ಕಡಿಲಿಕ್ಕೆ ಅದಕ್ಕೆ ಮಸಾಲೆಗೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುಳಿ, ಆಮೇಲೆ ಮೆಣಸು. ಇದು ಫ್ರೈ ಮಾಡಿದ್ದೀನಿ ಎಣ್ಣೆಯಲ್ಲಿ. ನೀವು ಬೇಕಾದರೆ ಇದನ್ನು ಹಾಕದೆ ಸಣ್ಣ ಮೆಣಸು ಇರ್ತದಲ್ಲ, ಗುಂಡು ಮೆಣಸು ಹೇಳ್ತಾರೆ, ಗುಂಟೂರು ಮೆಣಸು, ಅದು ಹಾಕ್ಬೋದು ಒಂದು. ಹಾಗೂ ಕಾಯಿ ಮೆಣಸು, ಸ್ವಲ್ಪ ಸಾಸಿವೆ, ಆಮೇಲೆ ಇಲ್ಲಿ ನೆನೆಸಿದ ಅಕ್ಕಿ ತೆಗೆದಿಟ್ಕೊಂಡಿದ್ದೀನಿ. ಅದು ಇದು ಮಿಕ್ಸಿಲಿ ಹಾಕಿ ರುಬ್ಬಬೇಕು. ಈಗ ನಾವು ಮೊದಲು ಕುಂಬಳಕಾಯನ್ನು ನಾವು ಬೇಯಿಸ್ಲಿಕ್ಕೆ ಇಡಬೇಕು. ಮೊದಲು ನಾನು ಇದನ್ನು ಬೇಯಿಸ್ಲಿಕ್ಕೆ ಇಡ್ತೀನಿ. ನೋಡಿ, ಈಗ ಇದಕ್ಕೆ ಹಾಕಿದ್ದೀನಿ. ಇದರ ಎಷ್ಟುಂಟು ಅಷ್ಟೇ ನೀರು ಹಾಕಿದರೆ ಆಯಿತು, ಮುಳುಗುವಷ್ಟು. ಜಾಸ್ತಿ ನೀರು ಹಾಕಬೇಡಿ, ಯಾಕಂದರೆ ಕುಂಬಳಕಾಯಿ ನೀರು ಬಿಡ್ತದೆ. ನೋಡಿ, ಇಷ್ಟು ಸಾಕು. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಒಂದಿಷ್ಟು ಹಾಕಿದರೆ ಆಯಿತು. ಸ್ವಲ್ಪ ಸ್ವಲ್ಪ ಹಾಕಿದರೆ ಆಯ್ತು. ಆಮೇಲೆ ಒಂದು ಸ್ವಲ್ಪ ಅಷ್ಟು ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಅರ್ಧ ಚಿಟಿಕೆಯಷ್ಟು ಅರಿಶಿನ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟರೆ ಆಯಿತು. ಇದು ಚೆಂದ ಜಾಸ್ತಿ ಬೇಯೋದು ಬೇಡ, ಒಂದು ಅರ್ಧಂಬರ್ಧ ಬೆಂದರೆ ಸಾಕು.
ಇದಕ್ಕೆ ಮುಚ್ಚಳ ಹಾಕಿ ಇಡುವ. ಇದು ಬೇಯೋಷ್ಟರೊಳಗೆ ನಾವಿಲ್ಲಿ ಮಸಾಲವನ್ನು ಕಡಿಯುವ. ನಾನಿಲ್ಲಿ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಈಗ ಕಾಯನ್ನು ಹಾಕುವ. ನಿಮ್ಗೆ ಎಷ್ಟು ಕಾಯಿ ಬೇಕಾದರೆ ಹಾಕ್ಬೋದು. ಇದು ಖಾರ, ಇಲ್ಲಿ ನಾನು ಒಂದು ಕಾಯಿ ಮೆಣಸು ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹುಳಿ, ಆಮೇಲೆ ಒಂದು ಮೆಣಸು, ಒಂದು ಅಥವಾ ಎರಡು. ಒಂದು ಇದೊಂದು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ, ಇದೊಂದು ಸಣ್ಣ ಮೆಣಸು ತಗೊಂಡಿದ್ದೀನಿ. ಅದನ್ನು ಹುರಿದಿದ್ದೀನಿ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಗ್ರೈಂಡ್ ಮಾಡ್ತೀನಿ. ಬಂದೆ ನೋಡಿ, ಹೀಗಾಗಿದೆ. ಕೆಲವೊಬ್ಬರು ಇದಕ್ಕೆ ಕೆಂಪು ಮೆಣಸು ಹಾಕುವುದಿಲ್ಲ, ಬರೀ ಕಾಯಿ ಮೆಣಸು ಹಾಕ್ಕೊಂಡು ರುಬ್ತಾರೆ. ನಾನು ಸ್ವಲ್ಪ ಕೆಂಪು ಮೆಣಸು ಇರಲಿ ಅಂತ ಹಾಕಿದ್ದೀನಿ. ನೀವು ಇಲ್ಲಾಂದರೆ ಖಾರ ಮೆಣಸು ಮಾತ್ರ ಹಾಕಿ ಕಲ್ಲರ್ ಇರದ ಮೆಣಸು ಕೂಡ ಹಾಕ್ಬೋದು. ಹಾಗಾಗಿ ಅದು ವೈಟ್ ಕಲರ್ ಬರ್ತದೆ. ಇದು ನಾನು ಸ್ವಲ್ಪ ಕೆಂಪಾಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ನೆನೆಸಿದ ನಾನು ಅಕ್ಕಿ ಒಂದು 2 ಸ್ಪೂನ್ ನೆನೆಸಿದ ಅಕ್ಕಿ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಇದಕ್ಕೆ ಹಾಕಿದರೆ ಆಯಿತು. ಇದು ಯಾಕಂದರೆ ಮಸಾಲ ಸ್ವಲ್ಪ ದಪ್ಪ ಬರಬೇಕಲ್ಲ, ಹಾಗಾಗಿ ಅಂಟಿಗೆ ಸ್ವಲ್ಪ ಅಂಟು ಬರಬೇಕಲ್ಲ, ಹಾಗಾಗಿ. ಇಲ್ಲಾಂದರೆ ಕುಂಬಳಕಾಯಿ ನಿಮ್ಮದು ತೆಳು, ಹಾಗಾಗಿ ಮಸಾಲ ಕೂಡ ತುಂಬ ತೆಳುವಾಗಿ ಹೋಗ್ತದೆ. ಹಾಗಾಗಿ ಇದನ್ನು ಹಾಕಿ ಈಗ ನಾನು ಸ್ವಲ್ಪ ರುಬ್ತೀನಿ. ಜಾಸ್ತಿ ಮಸಾಲೆ ರುಬ್ಕೋಬೇಕಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇರಬೇಕಿದು. ನಾನು ಇದನ್ನೀಗ ರುಬ್ಕೊಂಡು ಬರ್ತೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಅಕ್ಕಿ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವು 1 ಟೇಬಲ್ ಸ್ಪೂನು ಸಾಸಿವೆ ಹಾಕುವ. ಇದು ಹಸಿ ಸಾಸಿವೆ, ಇದನ್ನು ನಾನು ಫ್ರೈ ಮಾಡಲಿಲ್ಲ. ಇದನ್ನು ಈಗ ಇದು ಸಾಸಿವೆ ಜಾಸ್ತಿ ಗ್ರೈಂಡ್ ಆಗಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಪುಡಿ ಪುಡಿ ಆದರೆ ಸಾಕು. ಈಗ ನಾನು ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ರುಬ್ಕೊಂಡು ಬಂದಿದೆ. ನೋಡಿ, ಸಾಸಿವೆ ಸ್ವಲ್ಪ ಹಾಗೆ ಹಾಗೆ ಇದೆ, ಕಾಣಿಸ್ತದಲ್ಲ? ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಗೆ ಇರಬೇಕು. ನೀವು ಇದಕ್ಕೆ ಕಾಯಿ ಅಂದರೆ ಕೆಂಪು ಮೆಣಸು ಹಾಕಲಿಲ್ಲ ಅಂದರೆ ಈ ಮಸಾಲ ನಿಮಗೆ ಬಿಳಿ ಕಲರ್ ಆಗಿ ಬರ್ತದೆ. ನಿಜವಾಗಿ ಸ್ವಲ್ಪ ಬಿಳಿಯೇ ಮಾಡೋದು, ನಮ್ಮದು ಟೆಂಪಲಲ್ಲೆಲ್ಲ ಮಾಡ್ತಾರಲ್ಲ ಸಮಾರಾಧನೆ ಅಂತ, ಅಲ್ಲಿ ಹೀಗೆ ಮಾಡ್ತಾರೆ. ನಾನೀಗ ಸ್ವಲ್ಪ ಕೆಂಪು ಮೆಣಸು ಹಾಕಿದ್ರಿಂದ ಸ್ವಲ್ಪ ಕೆಂಪು ಕಾಣ್ತಾ ಇದೆ. ಈಗ ಇದನ್ನು ನಾವು ಬೇಯಿಸಿರುವ ಕುಂಬಳಕಾಯಿಗೆ ಹಾಕಬೇಕು. ನೋಡುವ ಈಗ ಕುಂಬಳಕಾಯಿ ಬೆಂದಿದ ಅಂತ ನೋಡುವ. ನೋಡಿ, ಕುಂಬಳಕಾಯಿ ಬೇಯ್ತಾ ಉಂಟು. ಅರ್ಧಂಬರ್ಧ ಬೇಯಬೇಕು, ಇಲ್ಲ ಇನ್ನು ಸ್ವಲ್ಪ ಬೇಯಬೇಕು. ಈಗ ಅಷ್ಟೇ ಇಟ್ಟಿದ್ದಲ್ಲ, ಸ್ವಲ್ಪ ಬೇಯಲಿ. ಆ ನಂತರ ನಾನು ಆ ಮಸಾಲೆಯನ್ನು ಇದಕ್ಕೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಅರ್ಧಂಬರ್ಧ ಬೆಂದಿದೆ. ಜಾಸ್ತಿ ಬೇಯುವುದು ಬೇಡ, ಯಾಕಂದರೆ ನಾವು ಮಸಾಲೆ ಹಾಕಿ ನಂತರ ಮಸಾಲೆ ಜೊತೆ ಇದು ಕೂಡ ಬೇಯಬೇಕು. ಹಾಗಾಗಿ ಮಸಾಲೆ ಹಿಡ್ಕೊಳ್ಬೇಕಲ್ಲ, ಹಾಗಾಗಿ ಈಗ ನೋಡಿ ನಾನು ಕಟ್ ಮಾಡಿ ನೋಡ್ತೀನಿ. ನೋಡಿ, 2 ಕಟ್ ಆಗ್ತಾ ಇದೆ. ಹಾಗಾಗಿ ಇದು ಸ್ವಲ್ಪ ಬೆಂದಿದೆ. ಈಗ ನಾನು ಇದನ್ನು ಈಗ ಮಸಾಲೆ ಹಾಕ್ತೀನಿ. ಎಷ್ಟು ಬೇಕಂತ ನೋಡಿಕೊಂಡು ಇದಕ್ಕೆ ಮಸಾಲೆ ಹಾಕಿ ಈಗ ಇದನ್ನು ಮಿಕ್ಸ್ ಮಾಡುವ.
ಮತ್ತು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಇದು ನಾವು ಅಕ್ಕಿ ಹಾಕಿರೋದ್ರಿಂದ ಕೆಳಗೆ ಅಡಿ ಹಿಡ್ಕೊಳ್ಳುವ ಸಾಧ್ಯತೆ ಕೂಡ ಇರ್ತದೆ. ಅಂದರೆ ಕೆಳ ತಳ ಹಿಡಿತದೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ನಾವು ಕೈ ಆಡಿಸಬೇಕು. ಇದಕ್ಕೆ ಸ್ವಲ್ಪ ನಾನು ಈಗ ನೀರು ಹಾಕ್ತೀನಿ. ಮಿಕ್ಸಿಯನ್ನು ತೊಳೆದಂತಹ ನೀರು ಸಹ ಇರ್ತದಲ್ಲ ಮಸಾಲೆದ್ದು, ಅದೇ ನೀರು ಹಾಕುವ. ಇದೀಗ ಒಳ್ಳೆ ಕುದಿ ಬರಬೇಕು. ಇದಕ್ಕೆ ನಾವು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಎಲೆ ಉಂಟಲ್ಲ, ಅದನ್ನು ಸ್ವಲ್ಪ ಹಾಕಬೇಕು. ಸ್ವಲ್ಪ ತೆಳು ಮಾಡುವ, ಯಾಕಂದರೆ ಸ್ವಲ್ಪ ತಣ್ಣಗಾದ ನಂತರ ಇದು ದಪ್ಪ ಆಗ್ತದೆ. ಹಾಗಾಗಿ ಈಗಲೇ ನೀರು ಹಾಕಿ ತುಂಬ ತೆಳು ಮಾಡಿ ಇಟ್ಕೊಳ್ಳಿ, ಆಮೇಲೆ ಅದು ದಪ್ಪ ಆಗುವಾಗ ಸರಿ ಆಗ್ತದೆ. ಈಗ ಸರಿ ಕುದಿ ಬರಲಿ. ಹಾಗೆ ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ. ನಾವಾಗ ಕುಂಬಳಕಾಯಿಗೆ ಮಾತ್ರ ಉಪ್ಪು ಹಾಕಿದ್ವಿ, ಮಸಾಲೆಗೆ ಹಾಕಲಿಲ್ಲ. ನಾನೀಗ ಒಂದೆರಡು ಚಮಚ ಹಾಕ್ತೀನಿ, ಒಂದು 1.5 ಚಮಚ ಹಾಕುವ. ಸರಿ ಕುದಿ ಬರಲಿ. ಇದಕ್ಕೆ ಒಂದು ಸ್ವಲ್ಪ 2 ಕರಿಬೇವು ಸೊಪ್ಪು ಹಾಕುವ. ನೋಡಿ, ಈಗ ನಾನು ಒಂದು ಮುಷ್ಟಿಯಷ್ಟು ಸ್ವಲ್ಪ ಕರಿಬೇವು ಹಾಕ್ತೀನಿ. ಬೇಕಾದರೆ ನೀವು ಕುಂಬಳಕಾಯಿ ಬೆಂದ ನಂತರ ಮಸಾಲ ಹಾಕುವ ಮುಂಚೆ ಹಾಕ್ಬೋದು. ನಂಗೆ ಸ್ವಲ್ಪ ನೆನಪು ಹೋಯಿತು, ಹಾಗಾಗಿ ಹಾಕ್ಲಿಕ್ಕಾಗಲಿಲ್ಲ. ಈಗ ಹಾಕ್ಬೋದು, ಏನಾಗಲ್ಲ. ಕುದಿ ಬರುವಾಗ ಹಾಕ್ಕೊಂಡ್ರೆ ಅದರ ಪರಿಮಳ ಅದಲ್ಲೇ ಬಿಟ್ಕೊಳ್ತದೆ. ಆದ ನಂತರ ಇದಕ್ಕೊಂದು ನಾವು ಒಗ್ಗರಣೆ ಹಾಕ್ಕೊಳ್ಬೇಕು. ಸರಿ ಕುದಿ ಬರಲಿ, ಕೈ ಆಡಿಸ್ತಾ ಇರಿ. ಈಗ ಕುಂಬಳಕಾಯಿ ಒಳ್ಳೆ ಬೆಂದಿದೆ ನೋಡಿ, ಉಪ್ಪೆಲ್ಲ ಕರೆಕ್ಟಾಗಿದೆ ನೋಡಿ. ಅಷ್ಟು ಬೇಗ ನಾನು ಹೇಳಿದಾಗೆ ದಪ್ಪ ಆಗ್ತಾ ಬಂತು. ತುಂಬ ತೆಳು ಮಾಡಿ ಇಟ್ಕೊಳ್ಳಿ, ಆಮೇಲೆ ಊಟಕ್ಕೆ ಸರಿ ಆಗ್ತದೆ. ಇದು ನೀವು ಅನ್ನಕ್ಕೆ ಸೈಡಿಗೆ ಸಹ ಹಾಕ್ಕೊಂಡು ಊಟ ಮಾಡ್ಬೋದು, ಬೇಕಾದರೆ ಹೀಗೆ ಮೇನ್ ಡಿಶ್ ಆಗಿ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು. ಈಗ ಸೆಕೆಗಾಲಕ್ಕೆ ನಿಮ್ಮ ಬೂದುಗುಂಬಳಕಾಯಿ, ಕಲ್ಲಂಗಡಿ ಹಾಗೆ ತುಂಬ ನೀರಿರುವಂತಹ ತರಕಾರಿಯನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಈ ಸೆಕೆಗೆ ಆಗೋದಿಲ್ಲ, ನಮ್ಮ ದೇಹ ನೀರಿನ ಅಂಶ ಕಮ್ಮಿ ಆಗ್ತದಲ್ಲ. ಹಾಗಾಗಿ ನಾವು ಈ ಕುಂಬಳಕಾಯಿ ಜ್ಯೂಸ್ ಆಗಲಿ, ಪಲ್ಯ ಆಗಿ ಅಥವಾ ಹೀಗೆ ಯಾವುದಾದ್ರೂ ರೆಸಿಪಿ ಮಾಡಿಕೊಂಡು ಊಟ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ ದೇಹಕ್ಕೆ ಕೂಡ. ಇದಕ್ಕೆ ನಾವೀಗ ಒಗ್ಗರಣೆ ಮಾಡುವ. ಇದೀಗ ರೆಡಿ ಆಗಿದೆ. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಪಾತ್ರೆನ. ಬಿಸಿ ಆಗಲಿ ಎಣ್ಣೆ. ಪದಾರ್ಥನ ಈ ಕಡೆ ಇಟ್ಕೊಂಡೆ. ಈಗ ಆಗಿದೆ ಇದು. ಗ್ಯಾಸ್ ಫ್ಲೇಮ್ ಬಂದ್ ಮಾಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ನಾನೀಗ ಸಾಸಿವೆ ಹಾಕ್ತೀನಿ. ಇದಕ್ಕೆ ನಾವೀಗ ಕರಿಬೇವು ಸೊಪ್ಪು ಹಾಕಬೇಕು. ಹೀಗೆ ಒಗ್ಗರಣೆ ಹಾಕಿದ ನಂತರ ಬಿಸಿ ಬಿಸಿಯಾಗಿ ಇದಕ್ಕೆ ಹಾಕಿದರೆ ಮಿಕ್ಸ್ ಮಾಡಬೇಕಂತಿಲ್ಲ. ಒಗ್ಗರಣೆ ಹಾಕಿ ನಂತರ ಇದು ಮುಚ್ಚಳ ಮುಚ್ಚಿಬಿಡಿ. ಹಾಗಾಗಿ ಅದರ ಫ್ಲೇಮ್ ಅದರೊಳಗೆ, ಅಂದರೆ ಅದರ ಪರಿಮಳ ಅದಕ್ಕೆ ಇದಾಗ್ತದೆ. ಇಲ್ಲಾಂದರೆ ಮುಚ್ಚಿ ಇಡಲಿಲ್ಲ ಅಂದರೆ ಎಲ್ಲ ಒಗ್ಗರಣೆ ಎಲ್ಲ ಹೊರಗೆ ಸ್ಮೆಲ್ ಹೋಗ್ತದೆ. ಹಾಗಾಗಿ ಹೀಗೆ ಮುಚ್ಚಿಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ರೆಸಿಪಿ ಹೇಗೆ ಮಾಡೋದಂತ. ಫ್ರೆಂಡ್ಸ್, ಕುಂಬಳಕಾಯಿ ರೆಸಿಪಿ ಹೇಗೆ ಮಾಡೋದಂತ. ಇದರ ನಮ್ಮ ಕೊಂಕಣಿ ಸ್ಟೈಲಲ್ಲಿ ಇದಕ್ಕೆ ಕುವ್ವಳೆ ಸಸಮ್ ಅಂತ ಹೇಳ್ತಾರೆ. ನೀವು ಕಾಯಿಮೆಣಸು ಹಾಕ್ಕೊಂಡು ಮಾಡಿದರೆ ಅದು ವೈಟ್ ಆಗಿ ಬರ್ತದೆ. ಹಾಗೆ ನೀವು ಕೆಲವೊಬ್ಬರು ಅರಿಶಿಣ ಕೂಡ ಹಾಕುವುದಿಲ್ಲ, ಅಂದರೆ ವೈಟ್ ಆಗಿ ಬರಬೇಕಂತ. ನಾನು ಸ್ವಲ್ಪ ಹಾಕ್ತೀನಿ. ಕೆಲವೊಮ್ಮೆ ಹಾಗೆ ರೆಸಿಪಿ ಕೂಡ ಮಾಡ್ತೀನಿ, ಹೀಗೆ ಕೂಡ ರೆಸಿಪಿ ಮಾಡ್ತೀನಿ. ಎರಡೂ ಕೂಡ ರುಚಿ ಒಂದೇ ಬರ್ತದೆ, ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆಂಟ್ ಸ್ವಲ್ಪ ಕಲರಲ್ಲಿ, ಟೇಸ್ಟಲ್ಲಿ ಮಾತ್ರ ಒಂದೇ ಥರ ಬರ್ತದೆ. ಈಗ ಅಡುಗೆ ಎಲ್ಲ ಆಯಿತು, ಈಗ ಮಾಡಿ ಇಟ್ಟಿದ್ದೀನಿ. ಅನ್ನ ಕೂಡ ಆಗಿದೆ. ಹಾಗೆ ಈಗ ಸೆಕೆಗೆ ಜಾಸ್ತಿ ಏನು ಮಸಾಲೆ ಐಟಮ್ ತಿನ್ನಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲ್ ಆಗಿ ಮಾಡೋದು, ಒಂದೇ ಐಟಮ್. ಮತ್ತು ಸಂಡಿಗೆ ಹಪ್ಪಳ ಎಲ್ಲ ಇರ್ತದಲ್ಲ, ಕರೆದು ಉಪ್ಪಿನಕಾಯಲ್ಲಿ ಊಟ ಮಾಡಿದರೆ ಈ ಸೆಕೆಗೆ ಸಾಕಂತ ಆಗ್ತದೆ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು ಈಗ. ಹಾಗಾಗಿ ಇನ್ನು ಆಯಿತು, ಇನ್ನು ಊಟ ಮಾಡಬೇಕು. ಸ್ವಲ್ಪ ಈಗ ನೆಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಅವಳಿಗೆ ಸ್ನಾನ ಮಾಡಿಸಿ ಊಟ ಮಾಡಿದರೆ ಆಯಿತು. ಗಂಟೆ 12:15 ಆಗ್ತಾ ಬಂತು. ಇನ್ನು ಮನೆ ಒರೆಸ್ತೇನೆ, ಆಮೇಲೆ ನಿಮ್ಗೆ ಸಿಗ್ತೀನಿ. ಮನೆ ಎಲ್ಲ ಒರೆಸಿ ಕ್ಲೀನ್ ಆಗಿದೆ ನೋಡಿ, ತುಂಬ ಎಲ್ಲ ಕ್ಲೀನ್ ಆಯಿತು. ಇನ್ನು ಬಟ್ಟೆ ಒಣಗಿಸ್ಲಿಕ್ಕಿದೆ. ಇವಳದು ಸ್ನಾನ ಎಲ್ಲ ಆಯಿತು. ಹೊರಗಡೆ ತುಂಬ ಬಿಸಿಲಿದೆ. ಓಕೆ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗೀತು. ಒರೆಸಿ, ಮನೆ ಒರೆಸಿ ಎಲ್ಲ ಆಯಿತು. ಆಮೇಲೆ ತುಂಬ ಬಟ್ಟೆ ಎಲ್ಲ ಇತ್ತು ಒಣಗಿಸಿದ್ದು, ಎಲ್ಲ ಮಡಚಿಟ್ಟೆ, ಎಲ್ಲ ಸೆಟ್ ಮಾಡಿ ಇಟ್ಟಾಯಿತು. ಹಾಗೆ ಇವಳದು ಸ್ನಾನ ಆಯಿತು, ಇವಳದು ಸ್ನಾನ ಆಯಿತು, ನಂದು ಕೂಡ ಸ್ನಾನ ಆಯಿತು. ಈಗ ಇನ್ನು ಎಂತ ಮಾಡೋದು? ಊಟ ಮಾಡೋದು.
ನಾವೆಲ್ಲ ಇನ್ನು ಊಟ ಮಾಡ್ತೀವಿ. ಹಾಗೆ ಈ ವ್ಲಾಗನ್ನು ಕೂಡ ಇಲ್ಲಿ ಮುಗಿಸ್ತೀನಿ. ಇನ್ನು ನಾಳೆಯಿಂದ ಹೊಸ ಹೊಸ ವಿಡಿಯೋ ಬರ್ತಾ ಹೋಗ್ತದೆ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಹಾಗೂ ಶೇರ್ ಮಾಡಿ. ನನ್ನ ವಿಡಿಯೋ ಇಷ್ಟವಾದಲ್ಲಿ ನೀವು ಲೈಕ್ ಮಾಡಿ, ಲೈಕ್ ಮಾಡಿ ಹೇಳು.
ಲೈಕ್
ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಕಮೆಂಟ್ ಮಾಡಿ.
ಹಾಗೂ ಕಮೆಂಟ್ ಮಾಡಿ.
Bye bye.
Bye bye.
Bye bye friends, ನಾಳೆ ಸಿಗುವ. ಹಾಗೆ ನಮ್ಮ ಊರಿದ್ದು ರಥೋತ್ಸವ ಬಂತು. ಹಾಗಾಗಿ 9ರಿಂದ 14 ಕಾರ್ಕಳ ವೆಂಕಟರಮಣ ದೇವಸ್ಥಾನದ್ದು ರಥೋತ್ಸವ ಕೂಡ ಇದೆ. ಹಾಗೆ ಆ ವಿಡಿಯೋ ಕೂಡ ನಿಮಗೆ ಬರ್ತಾ ಹೋಗ್ತದೆ. ಹೊಸ ಹೊಸ ವಿಡಿಯೋ ಜೊತೆ ನಾವು ನಿಮಗೆ ಸಿಗ್ತೀನಿ. Take care, bye bye, bye bye, bye.
Bye.